Hello everyone, welcome to Jnanarashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ 9, Poem number 9, ತಟ್ಟು ಚಪ್ಪಾಳೆ ಪುಟ್ಟ ಮಗು. ಈ ಪದ್ಯವನ್ನು ಹೇಗೆ ಹಾಡೋದು ಅಂತ ಕಲಿಯೋಣ. ಇದು part-1 video. ತಟ್ಟು ಚಪ್ಪಾಳೆ ಪುಟ್ಟ ಮಗು, ತಕ್ಕೋ ಕೈ ಇಕ್ಕೋ ಕೈ, ಗಾಂಧಿಗಿಂದು ಜನ್ಮದಿನ, ತಟ್ಟು ಚಪ್ಪಾಳೆ ಪುಟ್ಟ ಮಗು. 100 ಕೋಟಿ ಜನರ ನಾಡಿಯಲ್ಲಿ ನುಡಿಯುತ್ತಿದೆ ಗಾಂಧೀಜಿ ಬಾಪೂಜಿ, ತಟ್ಟು ಚಪ್ಪಾಳೆ ಪುಟ್ಟ ಮಗು. ಮಿಂದು ಖದ್ದರಿಂದು ಉಡು, ಗಾಂಧಿಗೊಂದು ಹೂವಿಡು, ತಕ್ಕೋ ಕೈ ಇಕ್ಕೋ ಕೈ, ತಟ್ಟು ಚಪ್ಪಾಳೆ ಪುಟ್ಟ ಮಗು. ಆಡು ಹಾಲು ಹೆಸರು ಖೀರ್, ಬೇವು ಚಟ್ನಿ ಗೋಧಿ ರೊಟ್ಟಿ, ಅಷ್ಟು ನೀರು ಅವನಿಗಿಡು, ತಟ್ಟು ಚಪ್ಪಾಳೆ ಪುಟ್ಟ ಮಗು. ಭಾರತದ ಮಗು ಗಾಂಧಿ, ಭಾರತದ ದೀಪ ಗಾಂಧಿ, ಕಂಡು ಅವನ ಕುಣಿವ ಬಾರೋ, ತಟ್ಟು ಚಪ್ಪಾಳೆ ಪುಟ್ಟ ಮಗು. ಈ ಪದ್ಯವನ್ನು ಬರೆದವರು Hoysala. Thanks for watching this video. If you like this video, please subscribe Jnanarashi channel. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.